ಹೌದು ವೀಕ್ಷಕರೇ, ಹೆತ್ತವರಿಗೆ ತಮ್ಮ ಮಕ್ಕಳು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸವನ್ನು ಗಿಟ್ಟಿಸಿಕೊಂಡು ಗೌರವ ಘನತೆಯನ್ನು ಪಡೆಯಬೇಕು ಅಂತ ಬಹುದೊಡ್ಡ ಕನಸನ್ನು ಪೋಷಕರು ಹೊಂದಿರ್ತಾರೆ. ಹಾಗಾಗಿ ಮಕ್ಕಳಿಗೆ ವಯಸ್ಸಲ್ಲದ ವಯಸ್ಸಿನಲ್ಲಿ ಕೇಳೋದನ್ನೆಲ್ಲ ಕೊಡಿಸಿ ಅವರನ್ನು ಸಂತೋಷ ಪಡಿಸುತ್ತಾರೆ. ಅದರಲ್ಲಿಯೂ ದ್ವಿಚಕ್ರ ವಾಹನಗಳು ಸಹ ಹೊರತಾಗಿಲ್ಲ. ಇತ್ತೀಚೆಗೆ ಮಕ್ಕಳು ಪ್ರೌಢಾವಸ್ಥೆಗೆ ಬಂದಾಕ್ಷಣ ಹೈಫೈ ಜೀವನಕ್ಕೆ ಮಾರು ಹೋಗ್ತಿರ್ತಾರೆ. ಮಕ್ಕಳ ಆಸೆಯಂತೆ ಪೋಷಕರು ಸಹ ಕೈಗೆ ಹೊಸದೊಂದು ಬೈಕ್ ಕೊಟ್ಟು ಹುರಿದುಂಬಿಸುತ್ತಾರೆ. ಆದರೆ ಅತಿಯಾದ್ರೆ ಅಮೃತಾನು ವಿಷಾನೆ ಅನ್ನೋ ಹಾಗೆ ಮಕ್ಕಳ ಹುಡುಗಾಟಿಕೆ ಇದೀಗ ಅವರ ಜೀವಕ್ಕೇನೆ ಕುತ್ತು ತಂದ್ಕೊಳ್ತಾ ಇದೆ. ಅದಕ್ಕೊಂದು ನಿದರ್ಶನವೇ ಬುಧವಾರ ಸಂಜೆಯ ನಸುಕಿನಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಗೇರಹಳ್ಳಿ ಬಳಿ ನಡೆದ ಭೀಕರ ಅಪಘಾತ ಅಂದ್ರೆ ತಪ್ಪಾಗಲ್ಲ. ಇನ್ನು ಚಿಗುರು ಮೀಸೆಯ ಇಬ್ಬರು ಪಿಯುಸಿ ಹಾಗೂ ಓರ್ವ ಎಸ್ಎಸ್ಎಲ್ಸಿ ಓದುತ್ತಿದ್ದ ಹುಡುಗರು ಟ್ಯೂಷನ್ ಮುಗಿಸಿ ದ್ವಿಚಕ್ರ ವಾಹನದಲ್ಲಿ ತಮ್ಮ ಮನೆಗೆ ಹಿಂದಿರುಗುವಾಗ ಗೇರಹಳ್ಳಿ ಗೇಟ್ ಬಳಿ ಟ್ರ್ಯಾಕ್ಟರ್ಗೆ ದ್ವಿಚಕ್ರ ವಾಹನ ಡಿಕ್ಕಿಯಾಗಿ ಮೂವರು ಸ್ಥಳದಲ್ಲಿ ದಾರುಣವಾಗಿ ಸಾವನ್ನಪ್ಪಿ ವಿಧಿಯಾಟಕ್ಕೆ ಬಲಿಯಾಗಿದ್ದಾರೆ. ಒಂದು ವೇಳೆ ತಲೆಗೆ ಹೆಲ್ಮೆಟ್ಗಳನ್ನು ಧರಿಸಿದ್ರೆ ಮೂರೂ ಜೀವಗಳು ಸಹ ಉಳಿಯುತ್ತಿತ್ತೋ ಏನೋ. ಚೆನ್ನಾಗಿ ಓದಿ ಒಂದು ಒಳ್ಳೆ ನೌಕರಿಯನ್ನು ಗಿಟ್ಟಿಸಿಕೊಂಡು ಹೆತ್ತವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕಾದ ಮಕ್ಕಳು ಇದೀಗ ಪೋಷಕರ ಮುಂದೆಯೇ ಶವವಾಗಿ ಶಾಶ್ವತವಾಗಿ ಮಲಗಿದ್ದಾರೆ. ಈ ಘಟನೆ ನೆನೆಸಿಕೊಂಡ್ರೆ ಎಂತಹವರಿಗೂ ಕಣ್ಣೀರ ಹನಿಯು ಮೂಡದೇ ಇರೋದಿಲ್ಲ. ಈ ಮೂವರ ಮಕ್ಕಳ ಸಾವು ಹೆತ್ತವರಿಗೆ ಶಾಶ್ವತವಾದ ನೋವನ್ನು ಉಳಿಸಿ ಬಿಟ್ಟಿರುವುದಂತೂ ಕಟು ಸತ್ಯ. ಇನ್ನು ಈ ದುರ್ಘಟನೆ ಬಗ್ಗೆ ಶಾಸಕ pradeep eshwar MM TV ವಾಹಿನಿಗೆ ಪ್ರತಿಕ್ರಿಯಿಸಿ, ಈ ಘಟನೆಯಿಂದ ಬಹಳ ನೋವಾಗಿದ್ದು ಇನ್ನು ಮುಂದೆ ನಗರ ಪ್ರದೇಶದಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡುವುದಾಗಿ ತಿಳಿಸಿದ್ದಾರೆ. ಇದಕ್ಕೆ ಮುಖ್ಯವಾಗಿ ರೈತರು, ಸಾರ್ವಜನಿಕರು ಸಹಕರಿಸಬೇಕೆಂದು ಮನವಿ ಮಾಡಿದ್ದಾರೆ. ಒಂದು ವೇಳೆ ತಪ್ಪಿದ್ರೆ ಅದಕ್ಕೆ ಕಾನೂನು ಪ್ರಕಾರ ತಕ್ಕ ಶಾಸ್ತಿಯನ್ನು ಸಹ ಮಾಡುವುದಾಗಿ ಖಡಕ್ಕಾಗಿ ತಿಳಿಸಿದ್ದಾರೆ.
ಸರ್ ನಮಸ್ತೆ ಸರ್, ಲಕ್ಷ್ಮೀನಾರಾಯಣ್ ಅಂತ MMT editor ಮಾತಾಡ್ತಾ ಇರೋದು.
ನಮಸ್ತೆ ಲಕ್ಷ್ಮಣ ಸರ್. ಹಾ ಸರ್. ಹಾ,
ಸರ್, ನಿನ್ನೆ ಸಂಜೆ ಆವಲ್ಗುರ್ಕಿ ಹತ್ರ ಒಂದು ಆಕ್ಸಿಡೆಂಟ್ ಆಯ್ತು.
ಎಸ್.
ಅದರಲ್ಲಿ ಮೂವರು ವಿದ್ಯಾರ್ಥಿಗಳು ಸ್ಪಾಟ್ ಡೆತ್ ಆದ್ರು. ಬಹಳ ನೋವಾಯ್ತು ಆ ಒಂದು ಘಟನೆಯಿಂದ. ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಾವು ಆಗಾಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ವಿ ನಮ್ಮ ವಾಹಿನಿ ಪರವಾಗಿ, ಈ ತರ ತ್ರಿಬಲ್ ರೈಡಿಂಗು ಮತ್ತೆ ಇದು ವೀಲಿಂಗ್ ಮಾಡುವಂತದ್ದು, ಮತ್ತೆ ಪೋಷಕರು ಸಹ ಈ ಒಂದು ಅರ್ಥ ಮಾಡ್ಕೋಬೇಕು. ಅದು ಏನಕ್ಕೋಸ್ಕರ ಈ ತರ ಅವ್ರಿಗೆ ಮಕ್ಕಳ ಕೈಗೆ ಬೈಕ್ಗಳು ಕೊಟ್ಟು ಈ ತರ ಘಟನೆಗಳಿಗೆ ಕಾರಣ ಆಗ್ತಾ ಇದಾರೆ ಅಂತಾನು ಗೊತ್ತಾಗ್ತಾ ಇಲ್ಲ. ಇಡೀ ನಮ್ಮ ಎಂಟೈರ್ ಚಿಕ್ಕಬಳ್ಳಾಪುರಕ್ಕೆ ಒಂದ್ ಸಂದೇಶ ಹೋಗ್ಬೇಕು ಸರ್.
ನಾನು ಚಿಕ್ಕಬಳ್ಳಾಪುರ ತಾಲೂಕಿನ ಜನತೆಗೆ ನಮಸ್ಕಾರ. ನಾನು ಈ ಕ್ಷೇತ್ರದ ಶಾಸಕನಾಗಿ ಪ್ರಾರಂಭದಲ್ಲೇ ಇದು ಹೆಲ್ಮೆಟ್ ಕಡ್ಡಾಯ ಮಾಡಬೇಕು ಅಂತ ನಾನು ತೀರ್ಮಾನ ತಗೊಂಡು ಸ್ಟಾರ್ಟಿಂಗ್ ಅಲ್ಲಿ ಒಂದಷ್ಟು ಪ್ರಯತ್ನ ಪಟ್ವಿ. ಆದ್ರೆ ಜನರಲ್ ಆಗಿ ಏನಾಯ್ತು, ಆ ತೀರ್ಮಾನ ತಗೊಳ್ಳುವಾಗ ಬಹಳಷ್ಟು ಚಾಲೆಂಜಸ್ ಬಂತು. ಸೊ ನಾವೀಗೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಈಗ ಆದಷ್ಟು ಬೇಗ ಚಿಕ್ಕಬಳ್ಳಾಪುರ ಟೌನ್ ಅಲ್ಲಿ ಕಂಪಲ್ಸರಿ ಹೆಲ್ಮೆಟ್ ನಾವು ರೂಲ್ ತರ್ತೀವಿ. ಆಲ್ರೆಡಿ ಇದೆ ಕಾನೂನು, ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಆದ್ರೆ ಜನರಲ್ ಆಗಿ ಇದಕ್ಕೆ ಬೇಕಾಗಿರೋ ಸಹಕಾರ ಏನಂದ್ರೆ ನಮ್ಮ ರೈತರದು, ವಿದ್ಯಾರ್ಥಿಗಳದು. ಜನರಲ್ ಆಗಿ ಏನ್ ಮಾಡ್ತಾರೆ ಅಂದ್ರೆ, ಈಗ ನಮ್ಮ ರೈತರು ಹೂವಿನ ಮಾರ್ಕೆಟ್ ಬರೋರು, ಅಯ್ಯೋ ನಾವು ಹೂವು ಹಾಕೊಂಡ್ ಬರ್ತೀವಿ, ನಮ್ಮನ್ನ ಹಿಡಿತಾರೆ ಪೊಲೀಸರು ಅಂತಾರೆ. ನಾನು ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಸ್ಟೂಡೆಂಟ್ಸ್ಗೆ, ರೈತರಿಗೆ, ದಯವಿಟ್ಟು ಹೆಲ್ಮೆಟ್ ಕಡ್ಡಾಯ. ಅತಿ ಶೀಘ್ರದಲ್ಲೇ ಅದನ್ನ ಕಂಪಲ್ಸರಿ ಮಾಡ್ತೀವಿ. ಅದು ನಾವ್ ಈಗಾಗಲೇ SP ಅವ್ರ ಜೊತೆ, ಸಂಬಂಧಪಟ್ಟವ್ರ ಜೊತೆ ಚರ್ಚೆ ಮಾಡ್ತಿದೀವಿ. ಆದಷ್ಟು ಬೇಗ ಅದು ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಆಗುತ್ತೆ. ಒಂದ್ 10-15 ದಿನ ಅಂತೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ನಂತರ ಹೆಲ್ಮೆಟ್ ಧರಿಸ್ಲಿಲ್ಲ ಅಂದ್ರೆ ಖಂಡಿತವಾಗೂ ಫೈನ್ ಹಾಕ್ತಿವಿ. ಅದೇನ್ ಕಾನೂನು ರೀತಿ ಕ್ರಮ ತಗೊಳ್ಬೇಕು ನಾವು ತಗೊಂತೀವಿ. ಖಂಡಿತವಾಗೂ ಇದಂತೂ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಆಗುತ್ತೆ.
ಸರ್ ಇನ್ನೂ ಒಂದು ಸರ್, ತಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಹೇಳ್ಬಿಟ್ಟು ಮನೆಗಳಲ್ಲಿ ಬೈಕ್ಗಳು ಕೊಡಿಸ್ಬಿಡ್ತಾರೆ. ಅವ್ರು ಕೇಳಿದಕ್ಕೆ ಬೈಕ್ಗಳು ಕೊಡಿಸ್ಬಿಡ್ತಾರೆ. ಅವ್ರಿಗೆ ಅಷ್ಟೊಂದು ಅರಿವು ಇರೋದಿಲ್ಲ, ಅವ್ರಿಗೆ ಯಾವ ತರ ನಡ್ಕೋಬೇಕು, ಏನ್ ಪಾಲನೆ ಮಾಡ್ಬೇಕು ಅಂತ ಅರಿವಿರೋದಿಲ್ಲ. ಇವಾಗ ನೋಡಿ, 18 ಇಯರ್ಸ್ ಒಳಗಡೆನೆ ಆ ಮೂವರು ಬಾಲಕರು, ಇನ್ನೊಂದು 5 ಇಯರ್ಸ್ ಆಗಿದ್ದಿದ್ರೆ ತಂದೆ ಮಕ್ಕಳು ಆ ಒಂದು ಹೊಸ ಕನ್ಸನ್ನ ಕಂಡ್ಕೊಂತಾ ಇದ್ರು. ಆ ಒಂದು ಕನ್ಸು ನನ್ಸಾಗೋ ಅಷ್ಟ್ರಲ್ಲಿ ಈ ತರ ಆಗೋಗ್ಬಿಟ್ಟಿದೆ. ಈ ಒಂದು ಘಟನೆಗೆ ಪೋಷಕರು ಒಂಥರ ಕಾರಣ ಆಗ್ತಾ ಇದಾರೆ. ಅದಕ್ಕೆ ಪೋಷಕರಿಗೆ ಒಂದು ಕಿವಿ ಮಾತು ಹೇಳಿ ಸರ್ ನಿಮ್ ಕಡೆಯಿಂದ.
ನಾನು ಎಲ್ಲಾ ಪೋಷಕರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಚಿಕ್ಕ ಮಕ್ಕಳ ಕೈಗೆ ಬೈಕ್ಗಳು ಕೊಡಬೇಡಿ. ಈಗಾಗಲೇ ನೋಡಿ, ನಿನ್ನೆ ಅವಲಗುರ್ಕಿ ಭಾಗದ ಒಂದು 3 ಜನ ವಿದ್ಯಾರ್ಥಿಗಳು SSLC PUC ಓದೋರು ತೀರ್ಕೊಂಡಿದ್ದಾರೆ. ಮತ್ತೆ ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ಅಪಘಾತದಲ್ಲಿ ಮರಣ ಹೊಂದ್ತಾ ಇದ್ದಾರೆ. ಸೊ ನಾನು ಎಲ್ರಿಗೂ ವಿನಂತಿಸ್ತೇನೆ, ದಯವಿಟ್ಟು DL ಇಲ್ಲದೆ ಇರೋರ್ಗೆ ಬೈಕ್ ಕೊಡಬೇಡಿ. ಮತ್ತೆ ನಾನು ಜನತೆನ ರಿಕ್ವೆಸ್ಟ್ ಮಾಡ್ತೀನಿ, ಈ ವಿಚಾರದಲ್ಲಿ ತಮ್ಮೆಲ್ಲರ ಸಹಕಾರ ಬೇಕು. ಅಟ್ಲೀಸ್ಟ್ ನಮ್ಮ ತಾಲೂಕಲ್ಲಿ, ಟೌನ್ ಅಲ್ಲಿ ಇದನ್ನ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಈಗಾಗಲೇ ನಾವು ಫ್ಲೆಕ್ಸ್ ಬ್ಯಾನ್ ನ ನಾನು ಬಂದಿದ ತಕ್ಷಣ ತೀರ್ಮಾನ ತಗೊಂಡೆ. ಈಗ ಕಂಪ್ಲೀಟ್ ಆಗಿ ತಾಲೂಕಲ್ಲ, ಸಿಟಿಯಲ್ಲಿ ಫ್ಲೆಕ್ಸ್ ಬ್ಯಾನ್ ಆಗಿದೆ. ಈಗಾಗಲೇ ಪ್ಲಾಸ್ಟಿಕ್ ನಿಷೇಧಕ್ಕೂ ಇದಾಕಿದೀವಿ, ಅದು ಆಲ್ಮೋಸ್ಟ್ ಅಲ್ಲಿ ಸಕ್ಸಸ್ ಆಗಿದೆ. ಇದೊಂದು ಹೆಲ್ಮೆಟ್ ಕಡ್ಡಾಯ ನಾವು ತುಂಬಾ ದಿನಗಳಿಂದ ಟ್ರೈ ಮಾಡ್ತಿದ್ವಿ. ಒಂದ್ಸಲ ಪ್ರಾಯೋಗಿಕವಾಗಿ ಮಾಡಿದ್ವಿ, ತುಂಬಾ ವಿಮರ್ಶೆಗಳು ಕೇಳಬಂತು. ಬಟ್ ನಾನೆಲ್ಲ ರೈತರಿಗೂ ವಿದ್ಯಾರ್ಥಿಗಳಿಗೂ ಎಲ್ರಿಗೂ ವಿನಂತಿಸ್ತೇನೆ, ಚಿಕ್ಕಬಳ್ಳಾಪುರ ಟೌನ್ ಅಲ್ಲಿ ಒಂದಷ್ಟು ದಿನ ಹೋದ್ಮೇಲೆ ಹೆಲ್ಮೆಟ್ ಕಂಪಲ್ಸರಿ ಆಗುತ್ತೆ. ಈಗ ಸ್ಟಾರ್ಟಿಂಗ್ ಅಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಇದನ್ನ ಫಾಲೋ ಮಾಡ್ಲೇಬೇಕು. ದಯವಿಟ್ಟು ಇದನ್ನ ಎಲ್ಲ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ. ಮತ್ತೆ ಇದು ಸರ್ಕಾರದ ಆದೇಶ ಇರೋದ್ರಿಂದ, ಕಾನೂನು ಇರೋದ್ರಿಂದ ಇದನ್ನ ಫಾಲೋ ಮಾಡ್ಲೇಬೇಕು. ಇಲ್ಲ ನಾವು ಹೆಲ್ಮೆಟ್ ಧರಿಸಲ್ಲ, ಅದೇನಾಗುತ್ತೋ ಮಾಡ್ಕೊಳ್ಳಿ ಅಂತ ಕೆಲವರು ಉಂಬುತನ ತೋರ್ತಾರೆ ಟೂ ವೀಲರ್ಸ್ ಅವರು. ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ. ಅದು ಕಲ್ಸೋದು ನಮಗ್ ಗೊತ್ತು ಅನ್ನೋದು ನನ್ನ ಅಭಿಪ್ರಾಯ.
Okay sir, okay, thank you sir, thank you.
Thank you.
ಒಟ್ಟಿನಲ್ಲಿ ಹೆಲ್ಮೆಟ್ ಕಡ್ಡಾಯವನ್ನು ಸರ್ಕಾರ ಈಗಾಗಲೇ ಜಾರಿ ಮಾಡಿದೆ. ಆದರೆ ಅದನ್ನು ಪಾಲಿಸುವಲ್ಲಿ ನಿರ್ಲಕ್ಷ್ಯ ತೋರಿ ಸರ್ಕಾರದ ಆದೇಶವನ್ನು ಸಾರ್ವಜನಿಕರು ಗಾಳಿಗೆ ತೂರಿದ್ದಾರೆ. ಸಂಬಂಧಪಟ್ಟ ಇಲಾಖೆಗಳು ವೈಫಲ್ಯವಾಗಿರುವುದು ಈಗಾಗಲೇ ನಮ್ಮ ಕಣ್ಣ ಮುಂದೆ ಇದೆ. ಇದೀಗ ನನ್ನ ಕ್ಷೇತ್ರದಲ್ಲಿ ಹೆಲ್ಮೆಟ್ ಕಡ್ಡಾಯವನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವಂತೆ ಮಾಡುತ್ತೇನೆ ಎಂದು ಶಾಸಕ pradeep eshwar ಭರವಸೆ ನೀಡಿದ್ದಾರೆ. ಅದೇನೇ ಇರಲಿ, ಹೆಲ್ಮೆಟ್ ಕಡ್ಡಾಯವೆಂಬುದು 3 ದಿನಕ್ಕೆ ಮಾತ್ರ ಸೀಮಿತವಾಗಿ ಗಾಳಿಯಲ್ಲಿ ಗುಂಡು ಹಾರಿಸುವಂತೆ ಆಗದಿರಲಿ. ಬೆಂಗಳೂರಿನ ಹಾಗೆ ಇಲ್ಲಿಯೂ ಸಹ ಹೆಲ್ಮೆಟ್ ಕಡ್ಡಾಯವು ಕಟ್ಟುನಿಟ್ಟಾಗಿ ಪಾಲನೆಯಾಗಲಿ ಎಂಬುದೇ ನಮ್ಮ MM TV ತಂಡದ ಆಶಯವಾಗಿದೆ. ಲಕ್ಷ್ಮೀನಾರಾಯಣ್, MM TV news, Chikkaballapur. ವಿನ್ಯಾಸ ತ್ರಿಮೂರ್ತಿ.